ಅಣ್ಣ ಸ್ವಲ್ಪ ಜಾಗ ಬಿಡ್ರಣ್ಣ. ರಾವಣ್ಣ ನಿಮ್ಮ ಐಟ್ ಇಲ್ಲ ಅಣ್ಣ. ರಾವಣ್ಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತೊರ್ನಹಳ್ಳಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮವನ್ನ ಗ್ರಾಮದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಯುವಕ ಮಿತ್ರರು ಎಲ್ಲರೂ ಸೇರಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಾರೋದು ನೋಡಿದ್ರೆ ಭಾರಿ ಸಂತೋಷ ಆಗ್ತದೆ. ವಾಲ್ಮೀಕಿ ಮಹರ್ಷಿ ಯಾವುದೇ ಜಾತಿ ಜನಾಂಗಕ್ಕೆ ರಿಸರ್ವ್ ಅಲ್ಲ ಅವರು. ಈ ಪ್ರಪಂಚದಲ್ಲಿ ರಾಮಾಯಣ ಅಂತ ಏನಿದೆ ನಮ್ಮ ದೇಶ ಅಲ್ಲ, ಹೊರಡಲ್ಲಿ ಇವತ್ತು ವಿದೇಶದಲ್ಲಿ ಸಹಿತ ರಾಮಾಯಣ ಇದ್ರೆ ಅದು ವಾಲ್ಮೀಕಿ ಮಹರ್ಷಿ ಕೊಟ್ಟಂತ ಒಂದು ಕೊಡುಗೆ ಅದು. ಅಂತ ಮಹನೀಯರ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು. ಮೊನ್ನೆ ಮಾಲೂರಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡಿದೀವಿ. ಇವತ್ತು ತೊರ ತೊರಳಿಯಲ್ಲಿ ಕೂಡ ತೊರ್ನಹಳ್ಳಿಯಲ್ಲಿ ಕೂಡ ಈ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದೀವಿ. ಬೆಳಿಗ್ಗೆ ಮಾಸ್ತಿನಲ್ಲಿ ಒಂದು ವಾಲ್ಮೀಕಿ ಮಹರ್ಷಿಯ ಒಂದು ಸಮುದಾಯ ಭವನ ಕೂಡ ಉದ್ಘಾಟನೆ ಮಾಡ್ಕೊಂಡ್ ಬಂದೆ ನಾನು. ಎಲ್ಲಾ ಮುಖಂಡರುಗಳು ಮತ್ತೆ ಎಲ್ಲಾ ಯುವಕರು ಸಹಕಾರವನ್ನ ತಗೊಂಡು ಮಾಸ್ತಿನಲ್ಲಿ ಒಂದು ವಾಲ್ಮೀಕಿ ಮಹರ್ಷಿಯ ಸಮುದಾಯ ಭವನ ಇವತ್ತು ಉದ್ಘಾಟನೆ ಕೂಡ ಮಾಡಿದ್ದು. ಅದೇ ರೀತಿ ಪ್ರತಿಯೊಂದು ಊರಲ್ಲಿ ಕೂಡ, ಪ್ರತಿಯೊಂದು ಮನೆಯಲ್ಲೂ ಕೂಡ ವಾಲ್ಮೀಕಿ ಮಹರ್ಷಿಯ ಒಂದು ಫೋಟೋ ದೇವರ ಸ್ಥಾನದಲ್ಲಿ ಇಟ್ಟು ನಾವು ಪೂಜೆ ಮಾಡುತ್ತಾ ಮಹನೀಯರವರೆಲ್ಲ ನಾವೆಲ್ಲರೂ ಕೂಡ ಆ ಮಹನೀಯರ ನಮ್ಮ ಮುಂದೆ ಇಲ್ಲದೇ ಇದ್ರು ಕೂಡ ನಾವು ಆ ಜಯಂತಿಗಳ ಆಚರಣೆ ಮಾಡೋ ಜೊತೆಗೆ ಆ ಸಿದ್ಧಾಂತವನ್ನ, ಆ ಇದನ್ನ ನಾವು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ದೆಲ್ಲರದಿದೆ. ಇವತ್ತು ವಿಶೇಷವಾಗಿ ನಮ್ಮ ತೊರ್ನಹಳ್ಳಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಒಂದು ಕಾರ್ಯಕ್ರಮ ತು- ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ರೆ ಮಾಲೂರ್ಗಿಂತ ಚೆನ್ನಾಗಿ ಮಾಡ್ತಾ ಇದ್ರಿ ಈ ಹಳ್ಳಿಯಲ್ಲಿ, ಖುಷಿ ಆಗ್ತದೆ. ಮಾಲೂರ್ಗಿಂತನೂ ಚೆನ್ನಾಗಿ ಇವತ್ತು ಇಲ್ಲಿ ತೊರ್ನಹಳ್ಳಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಾರೆ ನೋಡಿ, ಖುಷಿ ಆಗ್ತದೆ. ನಿಮ್ಗೆಲ್ಲರಿಗೂ ಕೂಡ ನಾನು.